ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಮತಿಯವರೇ, ಅನ್ವೇಷಣಾ ಟ್ರಸ್ಟ್ನ ಪದಾಧಿಕಾರಿಗಳಾಗಿರ್ತಕ್ಕಂಥ ಎಂ ಜಿ ಆರ್ ಅರಸು ಅವರೇ ಮತ್ತು ಅರಸು ಸಮುದಾಯದ ಹಿರಿಯರೇ, ಎಲ್ಲರೂ, ಮೈಸೂರಿನ ಇತಿಹಾಸದಲ್ಲಿ ಒಂದು ವಿಶಿಷ್ಟವಾದ ಸಮಾರಂಭ ಇದು ಅಂತ ನಾನು ಭಾವಿಸಿದ್ದೇನೆ. ನಮ್ಮ ನಾಡಿನ ಇತಿಹಾಸಕ್ಕೆ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂತಹ ಅನೇಕ ಮಹನೀಯರಿದ್ದಾರೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರನ್ನು ಹೇಳ್ತೇವೆ, ಅಹಲ್ಯಾಬಾಯಿ ಹೋಳ್ಕರ್ ಹೆಸರನ್ನು ಹೇಳ್ತೇವೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಈ ಥರದ ಹೆಸರುಗಳು, ಅಬ್ಬಕ್ಕ ಇತ್ಯಾದಿ ಅನೇಕ ಹೆಸರುಗಳನ್ನು ಹೇಳ್ತೇವೆ. ಆದರೆ ತೆರೆಮರೆಯಲ್ಲಿ ನಿಂತುಕೊಂಡು ಸೇವೆ ಮಾಡಿರ್ತಕ್ಕಂಥದ್ದು ಈಗ ತಾನೇ ಅರಸು ಅವರು ಹೇಳಿದರು. ಸಿಡುಬಿನ ವ್ಯಾಧಿ ಇಲ್ಲಿ ಆಕ್ರಮಿಸಿಕೊಂಡಿದ್ದಂಥ ಸಂದರ್ಭದಲ್ಲಿ ಜನ ಬಂದು ಅದರಿಂದ ಸಾವನ್ನಪ್ತಾ ಇದ್ದಂಥ ಸಂದರ್ಭದಲ್ಲಿ ತಾವೇ ಮುಂದೆ ನಿಂತು ತಾವೇ ಆ ವ್ಯಾಕ್ಸಿನನ್ನು ತೆಗೆದುಕೊಂಡು ಏನೂ ಆಗೋದಿಲ್ಲ ಅಂತಕ್ಕಂಥ ನಂಬಿಕೆಯನ್ನು ಮೂಡಿಸಿದಂಥವ್ರು ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ ಈ ಥರದಲ್ಲಿ ಮಾಡಿದವರನ್ನ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿರೋದಕ್ಕೆ ಅಂಚೆ ಇಲಾಖೆಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನಾನು ಹೇಳಬೇಕಾಗಿರ್ತಕ್ಕಂಥದ್ದು ಒಂದೆರಡು ಮುಖ್ಯ ಅಂಶಗಳನ್ನು ಮಾತ್ರ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಇತಿಹಾಸ ಪ್ರಾಧ್ಯಾಪಕರಾಗಿದ್ದ ಡಾಕ್ಟರ್ ಸುಧಾಮಣಿ ಅಂತಕ್ಕಂಥವರು ಜಯಚಾಮರಾಜ ಒಡೆಯರವರನ್ನು ಕುರಿತು ಎರಡು ಸಂಪುಟಗಳು, ಸುಮಾರು ಸಾವಿರದ ಆರುನೂರು ಪುಟಗಳು ಅಷ್ಟು ಸಮಗ್ರವಾದಂಥ ಇತಿಹಾಸವನ್ನು ಕೊಟ್ಟಿದ್ದಾರೆ. ನಾನು ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಮಾಡಿದಾಗ ಹೇಳಿದೆ ನಾನು, ಕರ್ನಾಟಕದ ರಾಜಮನೆತನಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಇಡೀ ದೇಶಕ್ಕೇನೇನೆ ಮಾದರಿಯಾಗಿದ್ದದ್ದು Mysuru, ನಾಲ್ವಡಿ ಕೃಷ್ಣನ Mysuru ಅಂತ ಹೇಳ್ತಕ್ಕಂಥದ್ದು. ಇಲ್ಲಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಋಷಿ ಅಂತ ಹೇಳಿ ಅಂತ ಹೇಳಿ ಅಂತ ಗಾಂಧೀಜಿಯವರು ಮತ್ತು ಅವರೆಲ್ಲನೂ ಕೂಡ ಭಾವಿಸಿದ್ದಿದ್ದು. ಇಂತಹ ಮಹತ್ವದ ಒಂದು ರಾಜ್ಯದಲ್ಲಿ ಸದ್ದಿಲ್ಲದೆ ಸೇವೆಯನ್ನು ಸಲ್ಲಿಸಿದಂಥವರು ಇದ್ದಾರೆ. ಅದರಲ್ಲಿ ರಾಜ ಮನೆತನದವರು. ನಾನು ಡಾಕ್ಟರ್ ಸುಧಾಮಣಿಯವರ ಹೆಸರನ್ನ ಯಾತಕ್ಕೆ ಹೇಳಿದೆ ಅಂತಂತಂದರೆ, ಅವರು ಇತ್ತೀಚೆಗೆ Mysuru ಅರೆ ಅರಸು ಮನೆತನದ ಮಹಾವನಿತೆಯರು ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ ಒಂದು ಆರುನೂರು ಪುಟದ ಪುಸ್ತಕವನ್ನು ಬರೆದಿದ್ದಾರೆ. ಎಲ್ಲ ಆಧಾರ ಇಟ್ಟುಕೊಂಡು, ಶಾಸನಗಳ ಆಧಾರವನ್ನು, ಸರ್ಕಾರ ಹೊರಡಿಸಿರ್ತಕ್ಕಂಥ ಅಧಿಸೂಚನೆಗಳನ್ನು ಇಟ್ಟುಕೊಂಡು ಅವರು ಬರೆದಿದ್ದಾರೆ. ಆ ಪುಸ್ತಕವನ್ನು ನೋಡ್ತಾ ಇದ್ದೆ ನಾನು. ನನಗೆ ಮುನ್ನುಡಿ ಬರಿಬೇಕು ಅಂತ ಹೇಳಿ ಅಂತ ಕೊಟ್ಟಿದ್ದಾರೆ. ನಾನು ಇನ್ನು ಆರು ತಿಂಗಳು ಬರೆಯೋದಕ್ಕಾಗೋಲ್ಲ ಅಂತ ಹೇಳಿಬಿಟ್ಟು ಅಂತಂದೆ. ಆದರೂ ಅವರು ಒತ್ತಾಯ ಮಾಡಿ ಆಗಲೇ ಆಮೇಲೆ ಬರ್ಕೊಡಿ ನೀವು ಅಂತ ಹೇಳಿಬಿಟ್ಟು ಅಂತ ಹೇಳಿ ನನ್ನ ಹತ್ರ ಕೊಟ್ಟು ಹೋಗಿದ್ದರು. ಅರಸು ಅವರು ಈ ವಿಚಾರವನ್ನು ನನ್ನ ಗಮನಕ್ಕೆ ತಂದಾಗ ಆ ಪುಸ್ತಕವನ್ನು ತೆಗೆದು ನೋಡಿದೆ.
ಅದರಲ್ಲಿ ಅವರು ಸಾಧನೆಯನ್ನು ಮಾಡಿದ್ದು, ಮೊದಲನೇ ಕೃಷ್ಣರಾಜ ಒಡೆಯರ್ರವರು ಒಂದು ಅವರ ಮಗು ಆರು ತಿಂಗಳ ಇದಾಗಿದ್ದಾಗಲೇ ತೀರಿಕೊಂಡಂತಹ ಸಂದರ್ಭದಲ್ಲಿ ಉತ್ತರಾಧಿಕಾರಿಯನ್ನು ನೇಮಿಸ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಮನೆತನವನ್ನು ಕಾಡುತ್ತೆ. ಆಗ ಅವರು ಒಬ್ಬರನ್ನ ಆರಿಸ್ಕೊಳ್ತಾರೆ. ಆಗ ಅಲ್ಲಿ ರಾಜಮನೆತನಕ್ಕೆ ಬೆಂಬಲವಾಗಿ ಇದ್ದಂಥವರು ಪಾಳೆಗಾರರು. ಅದರಲ್ಲೂ ಕೂಡ ಕಳೆದ ನಂಜರಾಜ ಅವರು, ದೇವರಾಜ ಅವರು, ಅದೇ ಹೆಸರಿನ ಇನ್ನೊಬ್ಬ ದೇವರಾಜ ಅನ್ನತಕ್ಕಂಥವ್ರು, ಇವರೆಲ್ಲನೂ ಕೂಡ ಬಹಳ ಪ್ರಭಾವಶಾಲಿಗಳಾಗಿರ್ತಾರೆ. ಅವರಿಗೆ ಇವರು ಚಾಮರಾಜ ಒಡೆಯರ್ರವರನ್ನು ಉತ್ತರಾಧಿಕಾರಿ ಅಂತ ನೇಮಿಸಿಕೊಂಡಿದ್ದು ಇಷ್ಟವಾಗೋದಿಲ್ಲ. ಯಾಕೆ ಅಂತಂತಂದರೆ ಅವರು ಅಧಿಕಾರಕ್ಕೆ ಬರೋ ಹೊತ್ತಿಗೆ ಅವರಿಗೆ ಇಪ್ಪತ್ತೆಂಟು ವರ್ಷ ಆಗಿತ್ತಂತೆ. ಅವರಿಗೆ ಎಲ್ಲವೂ ಗೊತ್ತಾಗತ್ತೆ, ಅದರಿಂದ ನಮ್ಮ ಅಧಿಕಾರ ತಪ್ಪಿ ಹೋಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಅವರು ಯಾವ್ದಾದ್ರು ಚಿಕ್ಕ ಮಗುವನ್ನು ತೆಗೆದುಕೊಂಡು, ಮೂರು ನಾಲ್ಕು ವರ್ಷದ ಮಗುವನ್ನು ತೆಗೆದುಕೊಂಡು ಬಂದು ಅದಕ್ಕೆ ಪಟ್ಟ ಕಟ್ಟಿದ್ದೇವೆ ಅಂತ ಹೇಳಿಬಿಟ್ಟು ಅಂತ ಕೂಡಿಸಿದರೆ ತಮ್ಮ ಅಧಿಕಾರವನ್ನು ನಡೆಸಿಕೊಂಡು ಹೋಗಬಹುದು ಅಂತ ಹೇಳಿ ಇಂಥ ಪ್ರಯತ್ನ ಮಾಡ್ತಾ ಇದ್ರಂತೆ. ಇಂಥ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ ಸುಧಾಮಣಿಯವರು. ಆದ್ದರಿಂದ ನಾನು ಹೇಳಿದೆ, ಈಗ ಮಹಿಳೆಯರನ್ನು ಕುರಿತು ನೀವು ಬರೆದಿದ್ದೀರಿ. ಮಹಾರಾಜರು ಜಯಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಬಗ್ಗೆ ಬೇಕಾದಷ್ಟು ಪುಸ್ತಕಗಳು ಸಿಕ್ಕತ್ತೆ. ಆದರೆ ಅದೇ ರೀತಿಯಲ್ಲಿ ಈ ಅರಸು ಮನೆತನಕ್ಕೆ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ಈ ಥರ ಮಹಾರಾಜರುಗಳೆಲ್ಲರನ್ನೂ ಕೂಡ ಕುರಿತು ನಮಗೆ ಮಾಹಿತಿ, ಅಧಿಕೃತವಾಗಿರ್ತಕ್ಕಂಥ ಮಾಹಿತಿ ಸಿಗುವಂತೆ ಆಗಬೇಕು. ಆ ಕೆಲಸವನ್ನು ನೀವು ಮಾಡಿಸಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ ನಾನು ಸಂಬಂಧಪಟ್ಟವರ ಗಮನಕ್ಕೆ ತಂದೆ. ಅಲ್ಲಿ ಅವರು ಹೇಳಿರು, ನೀವು ಕೊಟ್ಟ ಸೂಚನೆ ಬಹಳ ಇದಾಗಿದೆ, ಅದನ್ನು ನಾನು ಕಾರ್ಯರೂಪಕ್ಕೆ ತರ್ತೇನೆ ಅಂತ ಹೇಳಿ ಅಂತ. ಆದರೆ ಈಗಾಗಲೇ ನಾಲ್ಕು ತಿಂಗಳಾಯಿತು, ಇನ್ನೂ ಯಾವುದೋ ಅದು ಕಾರ್ಯರೂಪಕ್ಕೆ ಬರೋ ಲಕ್ಷಣಗಳೇನೂ ಕಾಣ್ತಾ ಇಲ್ಲ ನನಗೆ. ನಾನು ಸುಧಾಮಣಿಯವರನ್ನು ಕೂಡ ಕೇಳಿದೆ, ನಾನು ನಿಮಗೇನಾದ್ರು ಸೂಚನೆ ಬಂತೆ ಅರಮನೆ ಕಡೆಯಿಂದ ತಿರ್ಗಾ ಈ ಕೆಲಸವನ್ನು ಮಾಡಿ ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ, ನನಗೇನೂ ಬಂದಿಲ್ಲ ಅಂತ ಹೇಳಿಬಿಟ್ಟು ಅಂತ ಹೇಳಿಬಿಟ್ಟು ಅಂತ ಅಂದರು. ಈ ರೀತಿಯಲ್ಲಿ ಮಹತ್ವದ ಕೆಲಸವನ್ನು ಮಾಡಿರ್ತಕ್ಕಂಥವರು, ಕನ್ನಡ ನಾಡಿಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರಿದ್ದಾರೆ. ಪ್ಲೇಗ್ ವ್ಯಾಧಿ ಬಂದಂತಹ ಸಂದರ್ಭದಲ್ಲೂ ಕೂಡ ಮಹಾರಾಣಿಯವರು ಆಗ ಅಧಿಕಾರದಲ್ಲಿದ್ದಂಥವರು ಹೇಗೆ ಈ ನಾಡನ್ನು ಸಂರಕ್ಷಿಸಿದರು ಅಂತ ಹೇಳಿಬಿಟ್ಟು ಅಂತ. ಅದೇ ರೀತಿಯಲ್ಲಿ ಸಿಡುಬಿನ ವ್ಯಾಧಿ ಬಂದಂತಹ ಸಂದರ್ಭದಲ್ಲಿ, ಇತ್ತೀಚೆಗೆ ತಮಗೆಲ್ಲ ಗೊತ್ತಿದೆ, ಈ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಮೋದಿಯವರು ದೇಶಾದ್ಯಂತ ಯಾವ ರೀತಿಯಲ್ಲಿ ಮಾಡಿದರು ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ. ಹೀಗೆ ಈ ಅರಸು ಮನೆತನದಲ್ಲಿರ್ತಕ್ಕಂಥವರು ಅನೇಕರು ಬಹಳ ಮಹತ್ವದ ಕೆಲಸವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸಂಚಿ ಹೊನ್ನಮ್ಮನಂಥವ್ರನ್ನ ಅವರು ಬಳಕೆಗೆ ತಂದಂಥವರು, ಅವರ ಹದಿಬದೆಯ ಧರ್ಮದಂಥ ಗ್ರಂಥವನ್ನು ಪ್ರಕಟಿಸಿದಂಥವರು, ಇಂತಹ ಎಲ್ಲ ಮಹತ್ವದ ಕಾರ್ಯವನ್ನು ಮಾಡಿದ್ದಾರೆ. ಆದ್ದರಿಂದ ಅವರದ್ದು ತರಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳಿಬಿಟ್ಟು ಅಂತ ಈ ದೇರವ.